ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ my little world ಕನ್ನಡಕ್ಕೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕದ 7 ಅದ್ಭುತಗಳನ್ನು ನೋಡೋಣ. ಹಾಗೆ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋನ ಪ್ರಾರಂಭಿಸೋಣ. ಕರ್ನಾಟಕದ 7 ಅದ್ಭುತಗಳ ಪಟ್ಟಿಯು ಅಧಿಕೃತವಾಗಿ ಅನಾವರಣಗೊಂಡಿದೆ. ಮಾಧ್ಯಮ ದೈತ್ಯ ಏಷ್ಯಾನೆಟ್ ಸುವರ್ಣ ನ್ಯೂಸ್, ಕನ್ನಡಪ್ರಭ ಮತ್ತು ಕರ್ನಾಟಕ ಪ್ರವಾಸೋದ್ಯಮದ ಈ ಉಪಕ್ರಮವು ಕರ್ನಾಟಕ ಸರ್ಕಾರ, ಕರ್ನಾಟಕ ರಾಜ್ಯ ಸಾರಿಗೆ ಅಭಿವೃದ್ಧಿ ನಿಗಮ ಮತ್ತು ಜಂಗಲ್ ಲಾಡ್ಜ್ಗಳು ಮತ್ತು ರೆಸಾರ್ಟ್ಗಳಿಂದ ಬೆಂಬಲಿತವಾಗಿದೆ. ಕರ್ನಾಟಕದ 7 ಅದ್ಭುತಗಳನ್ನು ಆಯ್ಕೆ ಮಾಡುವುದು ಒಂದು ಸವಾಲೇ ಆಗಿತ್ತು. ಯಾಕಂದರೆ ಕರ್ನಾಟಕದಲ್ಲಿ ಸಾಕಷ್ಟು ಪ್ರವಾಸಿ ಆಕರ್ಷಕ, ಐತಿಹಾಸಿಕ, ನೈಸರ್ಗಿಕ ಸ್ಥಳಗಳಿವೆ. ಕರ್ನಾಟಕದ 7 ಅದ್ಭುತಗಳ ಆಯ್ಕೆ ಪ್ರಕ್ರಿಯೆಯನ್ನು ಮೇ 2022ರಲ್ಲಿ ಪ್ರಾರಂಭಿಸಲಾಯಿತು. ನಂತರ ಕಠಿಣ ಆಯ್ಕೆ ಮತ್ತು ಮತದಾನದ ಮೂಲಕ ಕರ್ನಾಟಕದ 7 ಅದ್ಭುತಗಳನ್ನು 25 ಫೆಬ್ರವರಿ 2023ರಂದು ತಜ್ಞರ ತೀರ್ಪುಗಾರರ ಮೌಲ್ಯಮಾಪನದ ನಂತರ ಘೋಷಿಸಲಾಯಿತು. ಈ 7 ಅದ್ಭುತಗಳು ರಾಜ್ಯದ ಅಗಾಧ ವೈವಿಧ್ಯತೆಯನ್ನು ಪ್ರದರ್ಶಿಸುವ ವಿಶಿಷ್ಟ ವರ್ಗವನ್ನು ಪ್ರತಿನಿಧಿಸುತ್ತವೆ. ನಟ ನಿರ್ದೇಶಕ ರಮೇಶ್ ಅರವಿಂದ್ ಈ ಅಭಿಯಾನದ ರಾಯಭಾರಿಯಾಗಿದ್ದರು. ಮೊದಲನೇದಾಗಿ ಹಿರೇಬೆನಕಲ್ ಡಾಲ್ಮೆನ್ಸ್. ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನಲ್ಲಿರುವ ಹಿರೇಬೆನಕಲ್ ಶಿಲಾ ಸಮಾಧಿಗಳ ತಾಣವು ಕರ್ನಾಟಕದ 7 ಅದ್ಭುತಗಳಲ್ಲಿ ಒಂದಾಗಿದೆ. ಇದು ಭಾರತದ ಅತಿ ದೊಡ್ಡ ಮೆಗಾಲಿಥಿಕ್ ತಾಣವಾಗಿದೆ. ಇದು ಕ್ರಿಸ್ತಪೂರ್ವ 800ರಿಂದ 200ರಷ್ಟು ಹಿಂದಿನ ಸ್ಥಳ ಎಂದು ಸಂಶೋಧಕರು ಸಾಬೀತುಪಡಿಸಿದ್ದಾರೆ. ಈ ಸ್ಥಳವು 400ಕ್ಕಿಂತಲೂ ಹೆಚ್ಚು ಶಿಲಾ ಸಮಾಧಿಗಳನ್ನು ಒಳಗೊಂಡಿದೆ. ಬೆಂಗಳೂರಿನಿಂದ 360 ಕಿಲೋಮೀಟರ್ ದೂರದಲ್ಲಿರುವ ಈ ಐತಿಹಾಸಿಕ ತಾಣವನ್ನು ರಸ್ತೆ ಸಾರಿಗೆಯ ಮೂಲಕ 5 ಗಂಟೆಗಳಲ್ಲಿ ತಲುಪಬಹುದು. ತುಂಗಭದ್ರಾ ನದಿಯ ದಡದಲ್ಲಿರುವ ಒಂದು ವಿಸ್ಮಯಕಾರಿ ತಾಣವು ಮುಳ್ಳಿನ ಪೊದೆಗಳು, ಜಾರು ಬಂಡೆಗಳು ಮತ್ತು ಅಸಮವಾದ ಹಾದಿಗಳಿಂದ ಆವೃತವಾಗಿದ್ದು, ಇದನ್ನು ಹತ್ತಿರದ ರೈಲು ನಿಲ್ದಾಣದ ಗಂಗಾವತಿ ಮೂಲಕ ತಲುಪಬಹುದು. ಈ ಸ್ಥಳವನ್ನು ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯು ನಿರ್ವಹಿಸುತ್ತದೆ. ಭಾರತದಲ್ಲಿ ಹಲವು ಪ್ರದೇಶಗಳಲ್ಲಿ ಈ ಶಿಲಾ ಸಮಾಧಿಗಳು ಪತ್ತೆಯಾಗಿವೆಯಾದರೂ ಹಿರೇಬೆನಕಲ್ ಮೋರ್ಯಾರ್ಗುಡ್ಡ ಇಡೀ ದಕ್ಷಿಣ ಭಾರತದಲ್ಲಿಯೇ ಅತಿ ದೊಡ್ಡ ಮೆಗಾಲಿಥಿಕ್ ತಾಣವಾಗಿದೆ. ಈ ಶಿಲಾ ಸಮಾಧಿಗಳು 1 ಅಡಿ ಎತ್ತರದಿಂದ 10 ಅಡಿ ಎತ್ತರದವರೆಗೆ ಇದ್ದು, ಈ ಸಮಾಧಿ ಕಲ್ಲುಗಳು ತುಂಬ ದೃಢವಾಗಿರುತ್ತವೆ ಮತ್ತು ಅಲುಗಾಡುವುದಿಲ್ಲ. ನೆಕ್ಸ್ಟು ಹಂಪಿ. ಹಂಪಿ ವಿಜಯನಗರ ಜಿಲ್ಲೆಯ ಹೊಸಪೇಟೆಯ ಬಳಿ ಇರುವ ವಿಶ್ವಪ್ರಸಿದ್ಧ ಐತಿಹಾಸಿಕ ಸ್ಥಳವಾಗಿದೆ. ಇದು 1336ರಿಂದ 1565ರವರೆಗೆ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ಹಂಪಿಯ ಮೊದಲನೇ ಹೆಸರು ಪಂಪ ಎಂದಿತ್ತು. ಅಂದರೆ ತುಂಗಭದ್ರಾ ನದಿ ಎಂದರ್ಥವಾಗಿದೆ. ಯುನೆಸ್ಕೋ ವಿಶ್ವ ಪರಂಪರೆಯ ತಾಣ ಎಂದು ಘೋಷಿಸಿದೆ. ವಿಶ್ವದ ಅತಿ ದೊಡ್ಡ ತೆರೆದ ವಸ್ತು ಸಂಗ್ರಹಾಲಯಗಳಲ್ಲಿ ಒಂದೆಂದು ಪರಿಗಣಿಸಲ್ಪಟ್ಟಿರುವ ಈ ಕರ್ನಾಟಕದ ಹೆಮ್ಮೆಯು ಭಾರತೀಯ ಕರೆನ್ಸಿ ನೋಟಿನಲ್ಲಿರುವ ಕಾಣಿಸಿಕೊಂಡಿದೆ.
ಹಂಪಿಯು ತನ್ನ ಐತಿಹಾಸಿಕ ಮಹತ್ವ, ಪರಂಪರೆ, ದೇವಾಲಯಗಳು, ಅವಶೇಷಗಳು ಮತ್ತು ಸೊಗಸಾದ ಕರಕುಶಲತೆಗಾಗಿ ಕರ್ನಾಟಕದ ಏಳು ಅದ್ಭುತಗಳಲ್ಲಿ ಒಂದಾಗಲು ಖಂಡಿತವಾಗಿಯೂ ಅರ್ಹತೆಯನ್ನು ಹೊಂದಿದೆ. ವಿರೂಪಾಕ್ಷ ದೇವಾಲಯ, ಉಗ್ರ ನರಸಿಂಹ ವಿಗ್ರಹ, ಕಮಲ್ ಮಹಲ್, ಹಂಪಿ ಬಜಾರ್, ವಿಠಲ್ ದೇವಾಲಯ, ಬಡವಿಲಿಂಗ, ಮಹಾನವಮಿ ದಿಬ್ಬ ಮತ್ತು ಕಲ್ಲಿನ ರಥವು ಹಂಪಿಯ ಪ್ರಮುಖ ಆಕರ್ಷಣೆಗಳಾಗಿವೆ. ನೆಕ್ಸ್ಟ್ ಗೋಲಗುಮ್ಮಟ. ಬಿಜಾಪುರದ ಗೋಲಗುಮ್ಮಟವು ಐತಿಹಾಸಿಕ ಪ್ರಸಿದ್ಧ ಸ್ಥಳವಾಗಿದೆ. ಡೆಕ್ಕನ್ ಪ್ರದೇಶದಲ್ಲಿ ಕಂಡುಬರುವ ಇಸ್ಲಾಮಿಕ್ ಎಂಜಿನಿಯರಿಂಗ್ನ ಅದ್ಭುತ ಉದಾಹರಣೆಯಾದ ಗೋಲಗುಮ್ಮಟವು ಕರ್ನಾಟಕದ ಪ್ರಮುಖ ಸ್ಮಾರಕಗಳಲ್ಲಿ ಒಂದಾಗಿದ್ದು, ಬಿಜಾಪುರದ ಒಂದು ಹೆಗ್ಗುರುತಾಗಿದೆ. ಇದರ ಅತ್ಯುತ್ತಮ ವಾಸ್ತುಶಿಲ್ಪ, 7 ಪಟ್ಟು ಅಷ್ಟಭುಜಾಕೃತಿಯ ಫಲಕಗಳು, ಬದಿಗಳಲ್ಲಿ ವಜ್ರಾಕೃತಿಗಳು, ಆಕರ್ಷಕ ಬೇಲಿಗಳು, ಕಾಲಂಗಳು ಗೋಲಗುಮ್ಮಟವನ್ನು ಆಕರ್ಷಕವನ್ನಾಗಿಸಿವೆ. ಗೋಲಗುಮ್ಮಟವು ಆದಿಲ್ ಶಾನ ಗೋರಿಯಾಗಿದೆ. ಇದು ವಿಶ್ವದ ಎರಡನೇ ಅತಿ ದೊಡ್ಡ ಮಾನವ ನಿರ್ಮಿತ ಗುಮ್ಮಟ ಆಗಿದ್ದು, ಇದನ್ನು ಮೊಹಮ್ಮದ್ ಆದಿಲ್ ಶಾ ನಿರ್ಮಿಸಿದನು. ಇಟಲಿಯ ರೋಮ್ ನಗರದ ಬೆಸಿಲಿಕಾ ಚರ್ಚ್ ವಿಶ್ವದ ಅತಿ ದೊಡ್ಡ ಮಾನವ ನಿರ್ಮಿತ ಗುಮ್ಮಟವಾಗಿದೆ. ನೆಕ್ಸ್ಟು ಗೊಮ್ಮಟೇಶ್ವರ ಪ್ರತಿಮೆ. ಶ್ರವಣಬೆಳಗೊಳವು ದಕ್ಷಿಣ ಕರ್ನಾಟಕದ ಪ್ರಮುಖ ಜೈನ ಯಾತ್ರಾ ಸ್ಥಳವಾಗಿದ್ದು, ಭಾರತೀಯ ಇತಿಹಾಸ ಮತ್ತು ಪರಂಪರೆಯ ಪ್ರಮುಖ ಭಾಗವಾಗಿದೆ. ಶ್ರವಣಬೆಳಗೊಳವು ಹಾಸನ ಜಿಲ್ಲೆಯ ಪ್ರಮುಖ ತಾಣವಾಗಿದೆ. ಗೊಮ್ಮಟೇಶ್ವರನ ಪ್ರತಿಮೆಯನ್ನು ಗಂಗರ ಮಂತ್ರಿ ಮತ್ತು ಸೇನಾ ದಂಡನಾಯಕ ಚಾವುಂಡರಾಯನು ಕ್ರಿಸ್ತಶಕ 981ರಲ್ಲಿ ನಿರ್ಮಿಸಿದನು. ವಿಂಧ್ಯಗಿರಿ ಬೆಟ್ಟದ ಮೇಲೆ ಇರುವ ಎತ್ತರದ ಏಕಶಿಲೆಯ ಪ್ರತಿಮೆಯಾಗಿದ್ದು, 57 ಅಡಿ ಎತ್ತರವಾಗಿದೆ. ಇದರಲ್ಲಿ 700 ಮೆಟ್ಟಿಲುಗಳನ್ನು ನಿಮ್ಮನ್ನು ವಿಂಧ್ಯಗಿರಿ ಬೆಟ್ಟಕ್ಕೆ ಕರೆದೊಯ್ಯುತ್ತವೆ. ಇಲ್ಲಿ ಭಗವಾನ್ ಗೊಮ್ಮಟೇಶ್ವರನ ಪ್ರತಿಮೆಯನ್ನು ಸ್ಥಾಪಿಸಲಾಗಿದೆ. ಇಲ್ಲಿ ನೀವು ಚಂದ್ರಗಿರಿ ಬೆಟ್ಟಗಳು, ಇತರ 14 ಜೈನ ದೇವಾಲಯಗಳ ಸಮೂಹವನ್ನು ಕಾಣಬಹುದು. ನೆಕ್ಸ್ಟು ಮೈಸೂರು ಅರಮನೆ. ಮೈಸೂರು ಅರಮನೆ ಎಂದೇ ಪ್ರಸಿದ್ಧವಾಗಿರುವ ಅಂಬಾವಿಲಾಸ ಅರಮನೆಯು ದೇಶದಲ್ಲಿ ಅತಿ ಹೆಚ್ಚು ಭೇಟಿ ನೀಡುವ ಅರಮನೆಯಾಗಿದೆ. ಇಂಡೋ ಸಾರ್ಸೆನೆಸ್ ಶೈಲಿಯ ವಾಸ್ತುಶಿಲ್ಪದಲ್ಲಿ ನಿರ್ಮಿಸಲಾದ ಭವ್ಯವಾದ ಮೈಸೂರು ಅರಮನೆಯು ಒಡೆಯರ ರಾಜವಂಶದ ಅಧಿಕೃತ ನಿವಾಸವಾಗಿದೆ, ಹಾಗೆ ಮೈಸೂರು ಸಾಮ್ರಾಜ್ಯದ ಹೆಗ್ಗುರುತಾಗಿದೆ. ಅರಮನೆಯ ಕೆತ್ತಿದ ಮಹಾಗನಿ ಸೀಲಿಂಗ್ಗಳು, ಬಣ್ಣದ ಗಾಜು, ಗಿಲ್ಡೆಡ್ ಕಂಬಗಳು ಮತ್ತು ಮೆರುಗುಗೊಳಿಸಲಾದ ಟೈಲ್ಸ್ಗಳ ಅದರ ವಿಶೇಷ ಒಳಾಂಗಣಗಳು ಇದರ ವೈಭವವನ್ನು ಸಾರುತ್ತವೆ. 97,000 ದೀಪಗಳಿಂದ ಪ್ರಕಾಶಿಸಲ್ಪಟ್ಟಿರುವ ಈ ಅರಮನೆಯು ಭಾನುವಾರ ಮತ್ತು ಸಾರ್ವಜನಿಕ ರಜಾ ದಿನಗಳಲ್ಲಿ ಮುಸ್ಸಂಜೆಯ ಸಮಯದಲ್ಲಿ ಭವ್ಯವಾದ ದೃಶ್ಯವಾಗಿ ಬದಲಾಗುತ್ತದೆ. 14ನೇ ಶತಮಾನದ ಆರಂಭದಲ್ಲಿ ಒಡೆಯರುಗಳ ರಾಜಮನೆತನದಿಂದ ನಿರ್ಮಿಸಲಾದ ಈ ಅರಮನೆಯು ಬೆಂಕಿಯಿಂದ ಹಾನಿಗೊಳಗಾದ ನಂತರ ನಾಲ್ಕನೇ ಪುನರ್ ನಿರ್ಮಾಣವಾಗಿದೆ. ಪ್ರಸ್ತುತ ಅರಮನೆಯು ಪುನಃ ಸ್ಥಾಪನೆಯು 1912ರಲ್ಲಿ ಪೂರ್ಣಗೊಂಡಿತು.
ನೆಕ್ಸ್ಟು ಜೋಗ ಜಲಪಾತ. ಕರ್ನಾಟಕ ರಾಜ್ಯದ ಶಿವಮೊಗ್ಗ ಜಿಲ್ಲೆಯಲ್ಲಿರುವ ಜೋಗ ಜಲಪಾತವು ದಟ್ಟವಾದ ಕಾಡುಗಳಲ್ಲಿ ನೆಲೆಗೊಂಡಿರುವ ಪ್ರಕೃತಿಯ ಅದ್ಭುತವಾದ ಮೇರುಕೃತಿಗಳಲ್ಲಿ ಒಂದಾಗಿದ್ದು, ಭಾರತದ ಎರಡನೇ ಅತಿ ಎತ್ತರದ ಜಲಪಾತವಾಗಿದೆ. ಇದನ್ನು ಗೇರು ಸೊಪ್ಪಿನ ಜಲಪಾತ ಎಂತಲೂ ಕರೆಯುತ್ತಾರೆ. ಜೋಗ ಜಲಪಾತವು ಸುಮಾರು 292 ಮೀಟರ್ ಎತ್ತರದಿಂದ ಭೋರ್ಗರೆಯುತ್ತಾ ಶರಾವತಿ ನದಿಯು ನಾಲ್ಕು ಸೀಳಾಗಿ ಧುಮುಕುತ್ತದೆ. ವಿಶೇಷವಾಗಿ ಮಳೆಗಾಲದ ನಂತರ ಧುಮುಕುವ ಜಲಪಾತಗಳ ರುದ್ರರಮಣೀಯ ನೋಟಗಳು ನಿಮ್ಮನ್ನು ಮಂತ್ರಮುಗ್ಧರನ್ನಾಗಿಸುತ್ತವೆ. ರಾಜ, ರಾಣಿ, ರಾಕೆಟ್ ಮತ್ತು ರೋರ್ ಎಂಬ ನಾಲ್ಕು ಜಲಪಾತಗಳ ಗುಂಪು ಜೋಗ ಜಲಪಾತವನ್ನು ರೂಪಿಸುತ್ತವೆ. ಕರ್ನಾಟಕದ ಪಶ್ಚಿಮ ಘಟ್ಟಗಳ ಜೈವಿಕ ವೈವಿಧ್ಯತೆಯ ನಡುವೆ ನೆಲೆಗೊಂಡಿರುವ ಜೋಗ ಜಲಪಾತವು ಹಚ್ಚ ಹಸಿರಿನ ಕಾಡು ಮತ್ತು ಕೆಲವು ಅಪರೂಪದ ಪ್ರಾಣಿ ಮತ್ತು ಸಸ್ಯಗಳ ಆವಾಸ ಸ್ಥಾನವಾಗಿದೆ. ನೆಕ್ಸ್ಟು ನೇತ್ರಾಣಿ ದ್ವೀಪ. ನೇತ್ರಾಣಿ ದ್ವೀಪವು ಕರ್ನಾಟಕದ ಏಳು ಅದ್ಭುತಗಳಲ್ಲಿ ಒಂದು. ಪಾರಿವಾಳ ದ್ವೀಪ ಎಂದು ಕರೆಯಲ್ಪಡುವ ನೇತ್ರಾಣಿ ಅರಬ್ಬಿ ಸಮುದ್ರದಲ್ಲಿರುವ ಭಾರತದ ಒಂದು ದ್ವೀಪವಾಗಿದೆ. ಇದು ಮುರುಡೇಶ್ವರದಿಂದ ಸುಮಾರು 10 ಕಿಲೋಮೀಟರ್ ದೂರದಲ್ಲಿದೆ. ಸ್ಕ್ಯೂಬಾ ಡೈವಿಂಗ್ಗೆ ಹೆಸರುವಾಸಿಯಾದ ನೇತ್ರಾಣಿ ದ್ವೀಪವು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳ ನಂತರ ಎರಡನೇ ಅತ್ಯುತ್ತಮ ಸ್ಥಳವಾಗಿದೆ. ಉತ್ತರ ಕನ್ನಡ ಜಿಲ್ಲೆಯ ಮುರುಡೇಶ್ವರದಲ್ಲಿ ನೆಲೆಗೊಂಡಿರುವ ನೇತ್ರಾಣಿ ದ್ವೀಪವು ತನ್ನ ಹವಳಗಳು ಮತ್ತು ಸ್ಪಷ್ಟವಾದ ನೀರಿನಿಂದ ಬಹುಶಃ ಭಾರತದ ಅತ್ಯುತ್ತಮ ಡೈವ್ ತಾಣವಾಗಿದೆ. ಇದನ್ನು ಹೃದಯದ ಆಕಾರದ ದ್ವೀಪ ಅಂತೇಳಿ ಕರೀತಾರೆ. ಇದು ಹೊಳೆಯುವ ನೀರು ಮತ್ತು ಹವಳದ ಬಂಡೆಗಳಿಗೆ ಹೆಸರುವಾಸಿಯಾಗಿದೆ. ಇಲ್ಲಿ ನೀವು ಅದ್ಭುತ ಜಲ ಆಧಾರಿತ ಸಾಹಸ ಕ್ರೀಡೆಗಳನ್ನು ಆನಂದಿಸಬಹುದು. ಈ ಪ್ರದೇಶದ ಆಹಾರ, ಸಂಸ್ಕೃತಿ ಮತ್ತು ಪ್ರಶಾಂತತೆಯೊಂದಿಗೆ ನಿಮ್ಮ ದಿನವನ್ನು ಕಳೆಯಬಹುದು. ಇದು 310 ಕಿಲೋಮೀಟರ್ ಉದ್ದದ ಈ ತೀರವನ್ನು ಹೊಂದಿದೆ. ಇಷ್ಟು ನಿಮಗೆ ಕರ್ನಾಟಕದ ಅದ್ಭುತಗಳನ್ನು ತಿಳಿಸಿದ್ದೇನೆ. ಹಾಗೆ ಲೈಕ್ ಆ್ಯಂಡ್ ಶೇರ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು ಸ್ನೇಹಿತರೆ.